ನಮಸ್ಕಾರಗಳು. ಸುನಂದ ಸಾಹಿತ್ಯ ವೇದಿಕೆ, ಪ್ರಭುದೇವ ಜ್ಞಾನ ವಿಕಾಸ ವೇದಿಕೆ ಬೆಂಗಳೂರು, ಸವಿರಾಗ ಕಾರ್ಯಕ್ರಮ 3. ಚಲನಚಿತ್ರ ನಟ ಅನಂತ್ನಾಗ್ ಹುಟ್ಟುಹಬ್ಬದ ಸವಿ ನೆನಪಿಗಾಗಿ ಹಾಡುವುದು. ಚಂದನದ ಗೊಂಬೆ ಚಲನಚಿತ್ರ, ಆಕಾಶದಿಂದ ಧರೆಗಿಳಿದು ಬಂದ ಬೊಂಬೆ ಅನ್ನುವಂಥ ಹಾಡನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಈ ಹಾಡನ್ನು ಪ್ರಸ್ತುತ ಹಾಡಿದಂಥವರು ಎಸ್.ಪಿ. ಬಾಲಸುಬ್ರಹ್ಮಣ್ಯಂ, ಸಾಹಿತ್ಯ ಚಿ ಉದಯಶಂಕರ್, ನಟರು ಅನಂತ್ನಾಗ್ ಲಕ್ಷ್ಮಿ, ಸಂಗೀತ ರಾಜನ್ ನಾಗೇಂದ್ರ, ನಿರ್ದೇಶನ ದೊರೆ ಭಗವಾನ್. 1979ರಲ್ಲಿ ಬಿಡುಗಡೆಯಾದಂತಹ ಚಲನಚಿತ್ರ ಇದಾಗಿದೆ. ನನ್ನ ಹೆಸರು ರಾಜು ರಾಮನಾಯಕ್, ಜನತಾ ವಿದ್ಯಾಲಯ ಮಿರ್ಜಾನ್ ಕೋಡ್ಕಣಿ ಪ್ರೌಢಶಾಲಾ ಶಿಕ್ಷಕರು, ಕುಮಟಾ ತಾಲೂಕು, ಕಾರವಾರ ಜಿಲ್ಲೆ. ಆಕಾಶದಿಂದ ಧರೆಗಿಳಿದರಂಬೆ, ಆಕಾಶದಿಂದ ಧರೆಗಿಳಿದರಂಬೆ, ಇವಳೇ ಇವಳೇ ಚಂದನದ ಗೊಂಬೆ, ಇವಳೇ ಇವಳೇ ಚಂದನದ ಗೊಂಬೆ, ಚೆಲುವಾದ ಗೊಂಬೆ ಚಂದನದ ಗೊಂಬೆ. ಬಂಗಾರದಿಂದ ಬೊಂಬೆಯನ್ನು ಮಾಡಿದ, ಚಂದಿರನ ಕಾಂತಿಯ ತನುವಲ್ಲಿ ತುಂಬಿದ, ತಾವರೆಯ ಅಂದ ಕಣ್ಣಲ್ಲಿ ತಂದ, ಈ ಸಂಜೆ ಕೆಂಪನು ಕೆನ್ನೆಯಲ್ಲಿ ತುಂಬಿದ, ಆ ದೇವರೇ ಕಾಣಿಕೆ ನೀಡಿದ, ನನ್ನ ಜೊತೆ ಮಾಡಿದ. ಆಹಾ, ಆಕಾಶದಿಂದ ಧರೆಗಿಳಿದ ರಂಭೆ, ಆಕಾಶದಿಂದ ಧರೆಗಿಳಿದ ರಂಭೆ, ಇವಳೇ ಇವಳೇ ಚಂದನದ ಗೊಂಬೆ, ಇವಳೇ ಇವಳೇ ಚಂದನದ ಗೊಂಬೆ, ಚೆಲುವಾದ ಗೊಂಬೆ ಚಂದನದ ಗೊಂಬೆ. ನಡೆವಾಗ ನಿನ್ನ ಮೈಮಾಟವೇನು, ಆ ಹೆಜ್ಜೆನಾದಕ್ಕೆ ಮೈ ಮರೆತು ಹೋದೆನು. ಕಣ್ಣಲ್ಲೇ ನೂರು ಹೊಂಗನಸು ಕಂಡೆನು, ಆ ಕನಸಿನಲ್ಲೇ ನಾ ಕರಗಿ ಹೋದೆನು. ಆ ಊನಗೆ ಕಂಡೆನು ಸೋತೆನು, ನಿನ್ನ ಸೆರೆಯಾದೆನು. ಆಹಾ ಆಕಾಶದಿಂದ ಧರೆಗಿಳಿದ ರಂಭೆ, ಆಕಾಶದಿಂದ ಧರೆಗಿಳಿದ ರಂಭೆ, ಇವಳೇ ಇವಳೇ ಚಂದನದ ಗೊಂಬೆ, ಇವಳೇ ಇವಳೇ ಚಂದನದ ಗೊಂಬೆ, ಚೆಲುವಾದ ಗೊಂಬೆ ಚಂದನದ ಗೊಂಬೆ.